ಇದೇ ರಾಜ್ಯಾದ್ಯಂತ ಈ ಹದಿನೈದಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು ಪ್ರೇಕ್ಷಕ ಮಹಾಪ್ರಭು. Thank you, thank you so much, thank you. Speaker ಹತ್ರ ಕೂರಿಸ್ಬಿಟ್ರು, ಆ ಸಾಂಗ್ ಎಲ್ಲ ಎದೆಗೆ ಹೊಡೆದಂಗೆ ಆಗೋಯ್ತು ನನಗೆ.
ಗೋಲ್ಡ್ ಗೋಲ್ಡ್ ಆಗಿ ಕಾಣಿಸ್ತಾ ಇದ್ದೀರಾ ನಮ್ ಜೊತೆಗೆ.
ಗೋಲ್ಡನ್ ಸ್ಟಾರ್ ಜೊತೆ ಬಂದ್ಮೇಲೆ ಗೋಲ್ಡ್ ಆಗೇ ಇರ್ಬೇಕಲ್ಲ.
ಅದಕ್ಕೆ ನಂಗೆ ಗೊತ್ತಾಗೋದಿತ್ತು. ಬರ್ಲಿ ಗಿರೀಶ್ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. Thank you.
ಇಲ್ಲಿ ಅಣ್ಣ ಅವರೆಲ್ಲ ಕೂತಿರೋ ಭಯ ಆಗ್ತೈತೆ ಮಾತಾಡೋಕ್ಕೆ. ಫಸ್ಟ್ ಟೈಮ್ ನಾನು ಈ ಥರ ಬಂದು ಮಾತಾಡ್ತಾ ಇರೋದು. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಂಥ ನಮ್ಮ ಡೈರೆಕ್ಟರ್ಗೆ ಹಾಗೂ ನಮ್ಮೆಲ್ಲ ಟೆಕ್ನಿಕಲ್ ಟೀಮ್ಗೆ thank you. ಹಾಗೆ ಗಣೇಶ್ ಸರ್ಗೆ thank you. ಹಾಗೂ ರಂಗಾಯಣ ರಘು ಸರ್ ಜೊತೆನೇ ಒಂದು ಕಾಂಬಿನೇಷನ್ನು ಕಾಮಿಡಿ ರೋಲ್ ಕೊಟ್ಟಿದ್ದಾರೆ. ಅಣ್ಣ ಹಂಗೆ ನೋಡ್ಬಿಟ್ರೆ ಅಣ್ಣ ಭಯ ಆಗುತ್ತೆ. ಆ್ಯಕ್ಚುಲಿ ಅಣ್ಣನ ಮುಂದೆ ನಿಂತ್ಕೊಂಡು ಆ್ಯಕ್ಟ್ ಮಾಡೋದಕ್ಕೆ ಭಯ, ಅದ್ರಲ್ಲಿ ನೀನು ಸ್ಟೇಜ್ ಮೇಲೆ ನಿಂತ್ಕೊಂಡು ನಡುಗ್ತೈತೆ ಫಸ್ಟ್ ಟೈಮು. ಆ್ಯಕ್ಚುಲಿ ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಹದಿನೈದನೇ ತಾರೀಕು ದಯವಿಟ್ಟು ಹೋಗಿ ನೋಡಿ. ಹಾಗೇನೆ ಎಲ್ಲರೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಸಿನಿಮಾ ಕರ್ಕೊಂಡೋಗಿ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಂತೀನಿ. Thank you.
Really, really happy. Um, I would like to thank, firstly, I would like to thank God for this amazing opportunity. And after that, Arjun Janya sir for giving me this great opportunity and his uh, belief on me. And after that, uh, Nagendra Prasad sir, thank you so much for this great, amazing lyrics. And Srinivas Raju sir, uh, Ganesh sir, Malvika ma'am, Sharanya ma'am. So, uh, सभी का बहुत बहुत शुक्रिया दिल से. Thank you so much. And I'm really, really uh, happy and blessed to be a part of this great journey of Dwapara. I never thought that I'll sing this song and uh, <clears throat> this will be this will become a big, big hit. So it's a really, really great feeling for me. So words can't actually express the whole feeling, but I'm really thankful, grateful, and happy.
Thank you, thank you so much.
Thank you.
Jaskaran Singh ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. Thank you ಪಾಜಿ.
So just wanna say, uh, this is your Just Kannada for you. आपके लिए हमेशा हाजिर. Thank you so much. Thank you everyone for your support. Thanks a lot. Thank you.
Thank you ಪಾಜಿ, all the very best.
Thank you. Thank you.
Thank you. All right.
ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ದ್ವಾಪರ ಹಾಡನ್ನ ನಾನು ಎರಡೇ ನಿಮಿಷ ಮಾತಾಡ್ತೀನಿ, ಸೈಲೆಂಟಾಗಿ ಕೇಳಿಸ್ಕೊಂಡ್ಬಿಟ್ರೆ ಒಳ್ಳೇದು, ಇಲ್ಲಾಂದ್ರೆ ಎರಡು ಅವರ್ ಮಾತಾಡ್ತೀನಿ, ಅದು ಪ್ರಾಬ್ಲಮ್ ನಂದು. ದ್ವಾಪರ ಹಾಡನ್ನ ಇಷ್ಟು ದೊಡ್ಡ ಹಿಟ್ ಮಾಡಿರುವಂಥ ಸಮಸ್ತ ಕನ್ನಡಿಗರಿಗೆ ಮತ್ತು ದೇಶದ ಎಲ್ಲೆಲ್ಲೋ ಯಾವ್ಯಾವುದೋ ಭಾಗದಲ್ಲಿರುವಂಥ ಕನ್ನಡಿಗರು ಇದನ್ನು ಕೇಳಿದ್ದೀರಿ, ತಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ.
ಹೆಚ್ಚು ಹೇಳಕ್ಕೇನಿಲ್ಲ, ಎಲ್ಲರೂ ಮಾತಾಡಿದ್ದಾರೆ. ನಮ್ಮ ರಂಗಾಯಣ ರಘು ಅವ್ರದ್ದು ಇವತ್ತು ಹೈಲೈಟ್, ಇವತ್ತಿನ ಡ್ಯಾನ್ಸ್ ಹೈಲೈಟ್. ಭಾಳ ಖುಷಿ ಆಯಿತು ಮಾತಾಡೋಕ್ಕೆ ಸಿಕ್ಕಿರೋಂಥ ವೇದಿಕೆ, ಹಾಗಾಗಿ ಹೆಚ್ಚು ಮಾತಾಡಲ್ಲ. ನಮ್ಮ ಶ್ರೀನಿವಾಸ ರಾಜು ಅವರು, ನಾನು ಸುಮಾರು ವರ್ಷಗಳಿಂದ ಅವರ ನನ್ನವನು, ಶಿವಂ, ಕೋಟೆ, ಅದೆಲ್ಲದಕ್ಕಿಂತ ದಂಡುಪಾಳ್ಯ ನಾಲ್ಕು ಸೀರೀಸು ಕೆಲಸ ಮಾಡಿದ್ದೀನಿ ನಾನು ಜೊತೆಲಿ. ಆ ಹಾರ್ಡ್ ಕೋರ್ ಕ್ರೈಮ್ ಇರುವಂಥ ಸಬ್ಜೆಕ್ಟನ್ನ ಹ್ಯಾಂಡಲ್ ಮಾಡಿರುವಂಥ ಡೈರೆಕ್ಟ್ರು. ಆದರೆ ಆ ದಂಡುಪಾಳ್ಯಕ್ಕೂ ಮುಂಚೆ ತುಂಬ ಬ್ಯೂಟಿಫುಲ್ ಆದಂಥ ಲವ್ ಸ್ಟೋರೀಸ್ನ ಹ್ಯಾಂಡಲ್ ಮಾಡಿದವರು. ಸೊ ಈ ಸಿನಿಮಾ ಮಾಡ್ತಾರೆ ಅಂದಾಗ ತುಂಬ ಜನಕ್ಕೆ ಆಶ್ಚರ್ಯ ಆಯ್ತೇನೋ, ನನಗಾಗಲಿಲ್ಲ. ಯಾಕೆಂದ್ರೆ ನಾನು ನೋಡಿದ್ದೆ, ಜೊತೆಲಿ ವರ್ಕ್ ಮಾಡಿದ್ದೆ. ಸೊ ಈ ಸಿನಿಮಾದ ಟೈಟ್ಲಿಂದ ಹಿಡಿದು ಇವತ್ತಿನ ಈ ಇವತ್ತಿನ ಈ ಸಕ್ಸಸ್ನವರೆಗೆ ಆ ಒಟ್ಟು ಶ್ರಮದ ಮೇಜರ್ ಸಿಂಹ ಪಾಲು ಕ್ರೆಡಿಟು.
ಸೊ ಸಾಂಗ್ ಅಲ್ಲಂತೂ ನಮ್ಮನ್ನ ಫುಲ್ಲು ರಂಜಿಸಿದ್ದೀರಾ. ಸಿನಿಮಾ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತದೆ? ನಿಮ್ಮ ಪಾತ್ರದ ಬಗ್ಗೆ ಏನಾದರೂ ಹೇಳ್ತೀರಾ? ಡೈರೆಕ್ಟರ್ ಸರ್ ಹೇಳ್ಬೇಡ ಅಂತ ಹೇಳಿದಾರಾ?
ಎಲ್ರಿಗೂ ನಮಸ್ಕಾರ. ಆಮ್, ಮೊದಲನೇದಾಗಿ ಕೃಷ್ಣಂ ಪ್ರಣಯ ಸಖಿ ಈ ಸಿನಿಮಾದಲ್ಲಿ ಜಾನು ಅನ್ನೋ ನನ್ನ ಪಾತ್ರ ಕೊಟ್ಟಿದ್ದಕ್ಕೆ ರಾಜು ಸರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. I am very grateful sir, because ಇಷ್ಟು beautiful song you have given me as promise. Thank you. And ನಮ್ಮ ಟೀಮಲ್ಲಿ ನಲ್ವತ್ತೈದಕ್ಕೂ ಹೆಚ್ಚು ಸೀನಿಯರ್ ಆರ್ಟಿಸ್ಟ್ಗಳಿದ್ರು, ಲೆಜೆಂಡ್ಸ್ಗಳೇ ಇದ್ದರು. ರಂಗಾಯಣ ರಸು ರಘು ಸರು, ಸಾಧು ಸರು, ಶಶಿಕುಮಾರ್ ಸರು, ನಿಮ್ಮೆಲ್ಲರ ಜೊತೆ ವರ್ಕ್ ಮಾಡಿದ್ದು ಅದೊಂಥರ ಲೈಫ್ ಟೈಮ್ ಮೆಮೊರಿ ಸರ್ ನನಗೆ. ಈ ಸ್ಟೇಜನ್ನ ಅದಕ್ಕೆ ಉಪಯೋಗಿಸ್ಕೋತೀನಿ ನಿಮ್ಗೆಲ್ಲರಿಗೂ thank you ಅಂತ ಹೇಳೋದಕ್ಕೆ. ಆ್ಯಂಡ್ ನಮ್ಮ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಇಷ್ಟು ಜನ ಇದ್ರೂ ನಮಗೆ ಏನು ಬೇಕು ಅನ್ನೋದಕ್ಕಿಂತ ಮುಂಚೆನೇ ಎಲ್ಲ ಕೊಡ್ತಾಯಿದ್ರು. So thank you sir, beautiful production house, thank you. ಕೆಲಸ ಮಾಡಿ ತುಂಬ ಖುಷಿಯಾಗಿದೆ. ಆ್ಯಂಡ್ ಈ ಸಾಂಗ್ ಪೃಥ್ವಿ ಅವ್ರು ಹಾಡಿದ್ದಾರೆ, ಅರ್ಜುನ್ ಜನ್ಯ ಸರ್ ಅವರ ಮ್ಯೂಸಿಕ್ಕು, ಜಯಂತ್ ಕಾಕಿಣಿಯವರ ಲಿರಿಕ್ಕು, ಸೊ ಹಾಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದು. ಸೊ ಅವರ ಅಸಿಸ್ಟೆನ್ಸು, ಅವರೆಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗಣೇಶ್ ಸರ್, ಅವರನ್ನು ಬಿಗ್ ಸ್ಕ್ರೀನಲ್ಲಿ ನೋಡಿದ್ವಿ, ಅವರು ಅಭಿಮಾನಿ ಕೂಡ ಹೌದು ನಾನು. ಸೊ ಅವ್ರ ಜೊತೆ ನಟಿಸಿದ್ದು ಹಾಗೆ ಇಷ್ಟು ಬ್ಯೂಟಿಫುಲ್ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದು ರಿಯಲಿ ಬ್ಲೆಸ್ ಸರ್. ಲೈಕ್ ಇದು ಈ ಒಂದು ಮೂಮೆಂಟ್ಸ್ ನಿಮ್ಮ ಜೊತೆ ಸ್ಪೆಂಡ್ ಮಾಡಿದ್ದು ನಾನು ಲೈಫ್ ಲಾಂಗ್ ಅದನ್ನು ನಾನು ಚೆರಿಷ್ ಮಾಡ್ತೀನಿ. Thank you so much sir. And ಈ ಎಲ್ಲ ಸಾಂಗ್ಸ್ಗಳಿಗೂ ನಿಮ್ಮಷ್ಟು ಸಪೋರ್ಟ್ ಸಿಕ್ಕಿದೆ. ಆ, ಮಾಧ್ಯಮದವರು ಎಸ್ಪೆಷಲಿ ನಮ್ಮನೆ ಮಗಳು ಕನ್ನಡತಿ ಅಂತ ಬೆಳೆಸಿದ್ದೀರಾ. ಸೊ ನಿಮ್ಮೆಲ್ರಿಗೂ thank you so much. ಈ ಸಾಂಗ್ ಕೂಡ ಅಷ್ಟೇ ಸಪೋರ್ಟ್ಸ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಆಗಸ್ಟ್ ಹದಿನೈದಕ್ಕೆ ಕೃಷ್ಣಂ ಪ್ರಣಯ ಸಖಿ ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you.
Thank you Sharanya ಅವರೇ.
Thank you.
So August ಹದಿನೈದನೇ ತಾರೀಕು ನಾವೆಲ್ಲರೂ ಸಿನಿಮಾನ ನೋಡ್ತೀವಿ. So all the very best.
Thank you.
ಒಳ್ಳೊಳ್ಳೆ ಸಿನಿಮಾಗಳು ನಿಮ್ದಾಗ್ಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. Thank you so much. Oh, thank you.
ಎಲ್ರಿಗೂ ನಮಸ್ಕಾರ. ಇದು ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ನ ಮೊದಲನೇ ಮೂವಿ ಕೃಷ್ಣಂ ಪ್ರಣಯ ಸಖಿ golden ಸ್ಟಾರ್ ಅವ್ರ ಜೊತೆ. ತುಂಬ ಖುಷಿ ಆಗ್ತಾ ಇದೆ. ಅಂದರೆ ನಮ್ಮದು ಮೂವಿ ಇದರಲ್ಲಿ ತುಂಬ ದೊಡ್ಡ ತಾರಾ ಬಳಗ ಇದೆ. ಪ್ರತಿಯೊಬ್ಬರು ಅಂದರೆ ಆಲ್ಮೋಸ್ಟ್ ಸೀನಿಯರ್ ಆರ್ಟಿಸ್ಟು ತುಂಬ ಜನ ಇದ್ದಾರೆ. ಸೊ ಹಾಗಾಗಿ captain of the ship is director, he has done a fantastic job, special thanks to him. ಆಮೇಲೆ ಸಂಗೀತ ಅಂತೂ ಆಲ್ರೆಡಿ ನಮಗೆ ಅಲ್ಲಿ ಎಲ್ಲ ಸಾಂಗ್ಸು ಪ್ರೂವ್ ಆಗಿದೆ. It is doing excellent. Excellent ಅಂದರೆ ತುಂಬ ಚೆನ್ನಾಗೇ ಇದಾಗ್ತಾ ಇದೆ. ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಸರ್ ಇಲ್ಲೇ ಕೂತಿದ್ದಾರೆ. ಸೊ ಪ್ರತಿದಿನ ಒಂದು ಮಿಲಿಯನ್ ಯೂಟ್ಯೂಬಲ್ಲಿ ಹೋಗ್ತಾ ಇದೆ. ನಿನ್ನೆ ಹದಿನೇಳು ಮಿಲಿಯನ್ನು, ಈಗ ಆಲ್ರೆಡಿ ಹದಿನೆಂಟು ಮಿಲಿಯನ್ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಪ್ರೇಕ್ಷಕರು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಲೇಬೇಕು. ಯಾಕೆಂದರೆ ಕನ್ನಡ ಕನ್ನಡ ಪಿಕ್ಚರ್ಗಳನ್ನ ಸಪೋರ್ಟ್ ಮಾಡಿದರೆ ತಾನೇ ಕನ್ನಡ ಪಿಕ್ಚರ್ಗಳು ಬರೋದು. ಸೊ ಒಳ್ಳೊಳ್ಳೆ ಪಿಕ್ಚರ್ ತೆಗಿಬೇಕಂತ ಹೇಳಿದರೆ, ಮಾಡ್ಬೇಕಂತ ಹೇಳಿದರೆ, ಸೊ ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. At the end of the day it is the consumer, sorry, customer is a king. Who is the customer? ನೀವೇ. ಸೊ ಹಾಗಾಗಿ ನೀವೆಲ್ಲ ದಯವಿಟ್ಟು ಪಿಕ್ಚರ್ ನೋಡಿ ಥಿಯೇಟ್ರಲ್ಲಿ. ಆಗಸ್ಟ್ ಹದಿನೈದನೇ ತಾರೀಕು ಇದು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ, ಕನ್ನಡನ ಬೆಳೆಸಿ. ಆಮೇಲೆ ಸಿಂಗರ್ಸು ಸಹ ತುಂಬ ಎಲ್ಲರೂ ತುಂಬ ಚೆನ್ನಾಗಿದೆ ಹಾಡಿದ್ದಾರೆ. Special Jaskaran is really fantastic job. I really amaze that song, okay, Dwapara. ಆಮೇಲೆ ಎಲ್ಲ ಸಾಂಗು ತುಂಬ ಚೆನ್ನಾಗಿದೆ. ಚಿತ್ರ ಮೇಡಮ್ ಇದ್ದಾರೆ, ಹಾಡಿದ್ದಾರೆ. ಮತ್ತು ಅಂದರೆ ಪ್ರತಿಯೊಬ್ಬರೂ ನ್ಯೂ ವರ್ಸಟೈಲಲ್ಲಿದೆ. ಅದು ಕೈಲಾಶ್ ಖೇರ್ ಅವ್ರು ಹಾಡಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದೂ ಸಹ ತುಂಬ ಚೆನ್ನಾಗಿದೆ. ಆಮೇಲೆ ಮೋರ್ ಓವರ್ ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕಂಪ್ಲೀಟಾಗಿ ಮಕ್ಕಳು ಎಲ್ಲರೂ ಕುತ್ಕೊಂಡು ಒಂದು ನೋಡುವಂಥ ಪಿಕ್ಚರ್ ಇದು. ಎಲ್ಲೂ ಸಹ ಯಾವುದೇ ರೀತಿಯ ಒಂದು ಮುಜುಗರ ಅನಿಸಲ್ಲ ಫ್ಯಾಮಿಲಿ ಜೊತೆ ನೋಡಲಿಕ್ಕೆ. ಸೊ ಹಾಗಾಗಿ ಕೆಲವೊಂದು ಪಿಕ್ಚರ್ಗಳು ಒಂದು family entertainment is very important. So ಹಾಗಾಗಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಆಮೇಲೆ ಸ್ಪೆಷಲ್ thanks to ಮಾಧ್ಯಮ ಸ್ನೇಹಿತರಿಗೆ, ಮೀಡಿಯಾ ಫ್ರೆಂಡ್ಸ್. ಅವರು ಆಲ್ರೆಡಿ ನಮ್ಮ ಸಿನಿಮಾನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆಲ್ರೆಡಿ ಆರು ಸಾಂಗ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಇನ್ನೂ ರಿಲೀಸ್ ಆಗೋದಕ್ಕೆ ಮುಂಚೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ is very important. ಈಗ ಮಾಧ್ಯಮದ ಥ್ರೂನೇ ಎಲ್ಲರಿಗೂ ತಲುಪ ತಲುಪ್ಸೋಕ್ಕೆ ಸಾಧ್ಯ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಈ ಮೂವಿಲಿ ಇರೋದ್ರ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದು ಕ್ಯಾಮ್ರಾಮೆನ್ನು, ಒಂದು ಲೈಟ್ ಬಾಯ್ ಆಗಲಿ, ನನ್ನ ಪ್ರೊಡಕ್ಷನ್ ಟೀಮಿಂದ ಸ್ಪೆಷಲ್ thanks everybody. ನನ್ನ ಪ್ರೊಡಕ್ಷನ್ ಟೀಮ್ ಇಲ್ಲಿ ಕೂತಿದೆ, ಅವ್ರಿಗೂ ಸಹ thanks. Sharath executive producer. So ಹಾಗಾಗಿ ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಎಲ್ಲಾದರೂ ಏನಾದರೂ ತಪ್ಪಾಗಿದ್ದರೆ ನಮ್ಮ ಪ್ರೊಡಕ್ಷನ್ ಟೀಮಿಂದ ಕ್ಷಮೆ ಇರಲಿ.
ಆಮೇಲೆ ಮಾಳವಿಕಾ ನಾಯರ್ ಅವರು ಮೊದಲನೇ Kannada movie. So I said her, so ಬಂದಾಗ ಇದು ನಿಮ್ಮ ಮೊದಲನೇ Kannada movie, but you will rock in this movie. So will have more movies in Kannada in future. Sharanya Shetty, ಆಮೇಲೆ ಎಂಟು ಜನ ಹೀರೋಯಿನ್ ಇದ್ದಾರೆ. ಸಾರಿ, ಕೆಲವ್ರ ಹೆಸರು ಗೊತ್ತಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನಾನು ಯಾರ ಹೆಸರು ತಗೊಂಡಿಲ್ಲ ಅಂತೇಳಿ. But everybody, the whole team, I really thank you very much.
Thank you sir.
ಎಲ್ಲರಿಗೂ ನಮಸ್ಕಾರ. ಆ, ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೂ thanks. ಹದಿನೈದು ಆಗಸ್ಟ್ಗೆ ಎಲ್ಲರೂ ಥಿಯೇಟರ್ಗೆ ಬನ್ನಿ, ವಾಚ್ ಇನ್ ಥಿಯೇಟರ್ಸ್. ಯಾಕಂದರೆ theatre experience mobile and T ವಿಯಲ್ಲಿ ಖಂಡಿತ ಇರಲ್ಲ. So I request all audience, ಹದಿನೈದು ಸೆಪ್ಟೆಂಬರ್ಗೆ ಬನ್ನಿ, ವಾಚ್ ಮಾಡಿ. Thank you.
ಆದ್ರೆ
August, sorry, August August.
Sir ಏನ್ ಗೊತ್ತಾ, ಸಿನಿಮಾ ರಿಲೀಸ್ ಆಗ್ತಾ ಇದೆ, ಓವರ್ಸೀಸ್ ಬಗ್ಗೆ ತುಂಬಾ ಇಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಾವೆಲ್ಲರೂ ನೋಡೋಣ. ಆದ್ರೂ ನಿಮ್ ಧೈರ್ಯಕ್ಕೆ ಮೆಚ್ಚಲೇಬೇಕು ಸರ್. ಒಂದ್ ಟೀಸರ್ ಇಲ್ಲ, ಒಂದು ಟ್ರೈಲರ್ ಇಲ್ಲ, ಹಾಡಲ್ಲೇ ಗೆದ್ಬಿಟ್ರಲ್ಲ ನೀವು ನಮ್ಮನ್ನೆಲ್ಲ.
ಅಂದರೆ ಯಾವುದೋ ಒಂದು ಮೀಡಿಯಮಿಂದ ಸಿನಿಮಾ ಪ್ರಮೋಟ್ ಆಗಬೇಕಲ್ಲ. ಸೊ ಸಿನಿಮಾ ಡೇ ಒನ್ನಿಂದ ಸಾಂಗ್ಸೇ ಪ್ರಮೋಟ್ ಮಾಡ ಅಂದ್ಕೊಂಡಿದ್ವಿ, ಅದೇ ಮಾಡಿದ್ದೀವಿ. So I am thankful to all, and particularly ನನಗೆ ನಮ್ಮ ಮೀಡಿಯಾ ಫ್ರೆಂಡ್ಸ್, because ನನಗೆ ತುಂಬ ವೆರಿ ಕ್ಲೋಸ್ ಮೀಡಿಯಾ ಲಾಸ್ಟ್ ಡಿಕೇಡಿಂದ, ಒಂದು ಟೆನ್ ಇಯರ್ಸಿಂದ ಈ cinema the way they are promoting, always media friends ಹೇಳ್ತಾರೆ, because they interact me. But ಖಂಡಿತ ಈ cinema, it is on your shoulders, please promote. Rest of ಏನು ಕೇಳಲ್ಲ, please promote your level best.
Thank you sir, thank you so much. So wonderful director.
ಎಲ್ರಿಗೂ ನಮಸ್ಕಾರ. ಈಗ ತಮಗೆಲ್ಲ ಗೊತ್ತಿದೆ, ಇದೇ ಆಗಸ್ಟ್ ಹದಿನೈದನೇ ತಾರೀಕು ಕೃಷ್ಣಂ ಪ್ರಣಯ ಸಖಿ ಈ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ನಾನು ಒಬ್ಬ ಕಲಾಭಿಮಾನಿಯಾಗಿ, ಒಬ್ಬ ಕಲಾವಿದನಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದಿಷ್ಟೇ, ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಥಿಯೇಟರ್ಗೆ ಬನ್ನಿ, ಪಿಕ್ಚರ್ನ ನೋಡಿ. ಯಾಕೆ ಅಂತ ಹೇಳಿದ್ರೆ ಒಬ್ಬೊಂದು ಸಿನಿಮಾ ಅಥವಾ ಒಂದು ಈ ಚಿತ್ರರಂಗ ಉಳಿಬೇಕು ಅಂದ್ರೆ ಮೂಲ ಕಾರಣನೇ ಪ್ರೇಕ್ಷಕರು ನೀವೇನೆ. ನೀವು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಉಳಿತಾನೆ, ಒಬ್ಬ ನಿರ್ ನಿರ್ದೇಶಕ ನಿರ್ಮಾಪಕ ಉಳಿದ್ರೆ ಮಿಕ್ಕಿದ ಎಲ್ಲ ಕಲಾವಿದರಾಗ್ಲಿ, ಟೆಕ್ನಿಷಿಯನ್ಸ್ ಇಂದು ಎಲ್ಲರೂ ಒಂದು ಅವ್ರಿಗೊಂದು ಅನುಕೂಲ ಆಗುತ್ತೆ, ಅವ್ರ ಜೀವನ ಆಗುತ್ತೆ, ಅವ್ರಿಗೊಂದು ಕೆಲಸನ ಒಂದು ನೀವೇ ಒಂದು ಕಲ್ಪಿಸ ಕಲ್ಪಿಸ್ಕೊಟ್ಟಂಗೆ ಆಗುತ್ತೆ. ಆ ಒಂದು ಪುಣ್ಯದ ಕೆಲಸ ನೀವು ಮಾಡಬೇಕಾಗಿದೆ ಇವತ್ತು ಪ್ರೇಕ್ಷಕರು.
ಇವತ್ತು ಭಾಳ ಜನ ಮಾತಾಡಿದರೆ, ನಿರ್ಮಾಪಕರು ಮಾತಾಡಿದ್ರು, ಡೈರೆಕ್ಟರ್ ಶ್ರೀನಿವಾಸ ರಾಜ್ ಅವರು ಮಾತಾಡಿದ್ರು. ಆ, ನಾ ಗಣೇಶ್ ಜೊತೆಲಿ ಇದು ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದೀನಿ ಜೊತೆನಲ್ಲಿ. ತುಂಬ ಚೆನ್ನಾಗಿತ್ತು. Lovely to work with Ganesh. And ಯಾಕೆ ಅಂತ ಹೇಳಿದ್ರೆ, because ನಾವೆಲ್ಲ ಈ ಶೂಟಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಯಾವುದೋ ಒಂದು ಶೂಟಿಂಗ್ ಮಾಡ್ತಾ ಇದೀವಿ ಅಂತ ಅನ್ಸಿರ್ಲಿಲ್ಲ. ಯಾಕಂದ್ರೆ ಒಂಥರ ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು, ಎಲ್ಲರೂ ತಮಾಷೆಯಾಗಿ ಜಾಲಿಯಾಗಿ ಸೀನ್ ನಾವು ಆ್ಯಕ್ಟ್ ಮಾಡಿದ್ದೀವಿ. ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಭಾಳ ಒಂದು ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ. ದಯಮಾಡಿ ಅವರ ಒಂದು ಜೊತೆಗೆ ಅವರಿಗೂ ನಾನು ಕೈ ಜೋಡಿಸಿ ಮಾಧ್ಯಮ ಮಾಧ್ಯಮದ ಹತ್ರ ನಾನು ಕೈ ಮುದ್ದು ಪ್ರಾರ್ಥನೆ ಮಾಡ್ತೀನಿ. ಈ ತೆರೆ ಮೇಲೆ ಏನು ಕಾಣಿಸ್ಕೋತಾರೋ ಅದರ ಹಿಂದೆ ಇರೋವ್ರನ್ನ ದಯಮಾಡಿ ನೀವು ಸ್ವಲ್ಪ ಅವ್ರಿಗೂ ಒಂದು ಪ್ರಾಮುಖ್ಯತೆ ಕೊಡು, ಅವ್ರಿಗೂ ಜನಗಳಿಗೆ ತಿಳಿಸ್ಬೇಕು, ಇಂಥವ್ರು ಮಾಡಿದ್ದಾರೆ, ಇಂಥವ್ರ ರೈಟ್ರು, ಇಂಥವ್ರು ಸಿಂಗರ್ಸು, ಇಂಥವ್ರು ಇದನ್ನು ಮಾಡಿದ್ದಾರೆ, ಇಂಥವ್ರ ಎಫರ್ಟ್ಸ್ ಇದೆ ಅಂತ ಹೇಳಿದ್ರೆ ಅವರು, because ಯಾಕಂದ್ರೆ ಅವ್ರ ಶ್ರಮ ಇದ್ದಿದ್ದರೆ ನಾವು ತೆರೆ ಮೇಲೆ ನಾವು ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ. ಅವ್ರ ಶ್ರಮ ಮುಖ್ಯ, ನಾವು ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಅವ್ರ ಶ್ರಮನೇ ಅದಕ್ಕೆ ಇಂಪಾರ್ಟೆಂಟು. ದಯಮಾಡಿ ಇದನ್ನ ನೀವು ಪ್ರೊಜೆಕ್ಟ್ ಮಾಡಿ. It's not ಈಗ ಕೇಸ್ ಹಾಕ್ತೀನಿ ನಾಗೇಂದ್ರ ಪ್ರಸಾದ್ ಹೇಳಿದ್ದು ತಮಾಷೆಗಷ್ಟೇ, because Nagendra Prasad is such a lovable person. ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಕೋಪ ಆಗಲಿ, ಇದು ಸುಮ್ಮನೆ ಹೇಳು ಬೈ ಮಿಸ್ಟೇಕ್ ಏನೋ ಹೇಳಿರ್ಬೇಕಷ್ಟೇ, ಅವೆಲ್ಲ ಯಾವ್ದು ನಡೆಯೋದಿಲ್ಲ. ಆಸ್ ಎ ಹಂಬಲ್ ರಿಕ್ವೆಸ್ಟ್ ಅಷ್ಟೇನೆ. ದಯಮಾಡಿ ನೀವು ಇದನ್ನ ಕೆಲಸ ಮಾಡಿ. ಹದಿನೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ನಾನು ಒಂದು ಸಾಂಗ್ಗೆ ನಾನು ಗಣೇಶ್ ಜೊತೆಲಿ ನಮ್ಮ ಮಂತ್ರಿ ಮಾಲಲ್ಲಿ ಇದು ಮಾಡಿದ್ವಿ, ಆ ಒಂದು ಈವೆಂಟ್ಗೆ ನಾನು ಹೋಗಿದ್ದೆ. So this a second time ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಆ, ಇಲ್ಲಿ ಬಂದು ನಿಮ್ಮೆಲ್ಲ ಭೇಟಿ ಮಾಡಿದ್ದಕ್ಕೆ ಎಲ್ಲ ಒಂದು ಮತ್ತೊಂದು ಸಲ ಎಲ್ಲ ಕನ್ನಡ ಕಲಾಭಿಮಾನಿಗಳೇ, ಮತ್ತು ನಾನು ಮು- ಮುಖ್ಯವಾಗಿ ಈ ಒಂದು ಚಿತ್ರದಲ್ಲಿ ನನಗೂ ಒಂದು ಆ, ಗುರ್ತು, ನನಗೆ ಒಂದು ಗಣೇಶ್ ಜೊತೆ ಒಂದು ಆ್ಯಕ್ಟ್ ಮಾಡೋದಕ್ಕೆ ಒಂದು ಅವಕಾಶನ, because ನಾನೇ ಮಾಡಬೇಕು ಅಂತ ಏನೂ ಇರಲಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. I don't know why Srinivasa Raju ಅವ್ರು ನನ್ನನ್ನೇ ಶಶಿಕುಮಾರ ಬೇಕು ಅಂತ ಹೇಳಿ ಯಾಕೆ ಇದು ಮಾಡಿದ್ರು ನನಗೆ ಗೊತ್ತಿಲ್ಲ ನನಗೆ. ಆ್ಯಂಡ್ ಪ್ರಶಾಂತ್ ಅವರು is not a new to me. ನನಗೆ ಈ ಸಿನಿಮಾದಲ್ಲಿ ನಾನು ಹೊಸಬ್ರು ಅನ್ಕೊಂಡಿದ್ದೆ, ಬಟ್ ಆಕ್ಚುಲಿ ಶೂಟಿಂಗ್ ಸ್ಪಾಟ್ ಒಂದು ದಿವಸ ಬಂದ್ಮೇಲೆ ಹೇಳ್ತಾರೆ ನನ್ನವರ ಒಂದು ಸುಮಾರು ಒಂದು ಎಂಟತ್ತು ಹಳೆಯ ವರ್ಷದ ಸ್ನೇಹ ಅವರಿಗೆ. I don't know, ಅವರೇ ಹೇಳಿದ್ದು ನಮ್ಮಲ್ಲಿ ನನಗೆ. ಸೊ ಹೀಗಾಗಿ ಸರ್ ಶ್ರೀನಿವಾಸ ರಾಜ್, nice working with you. Thank you for give an opportunity to work with this entire team. And ಇನ್ನೊಂದ್ಸಲ ದಯಮಾಡಿ ಹದಿನೈದನೇ ತಾರೀಕು ತಾವೆಲ್ಲ ಕುಟುಂಬ ಸಮೇತ ನಿಮ್ಮ ಸ್ನೇಹಿತರು, ಈಗಾಗಲೇ ಇವರ ಹೇಳಿದಾಗ ಎಲ್ಲ ನಿಮ್ಮ ನಿಮ್ಮ ಸಖಿಯರು ಯಾರ್ಯಾರೋ ಎಲ್ಲರ ಜೊತೆಲೂ ಬಂದು ದಯಮಾಡಿ you please watch the movie. ಖಂಡಿತವಾಗ್ಲೂ ಆಗುತ್ತೆ. ಇದೊಂದು ಹೋಮ್ಲಿ ಮತ್ತೆ ಒಂದು ಫ್ಯಾಮಿಲಿ, ಒಂದು ಹ್ಯೂ ಬಹಳ ಹ್ಯೂಮರಸ್ ಆಗಿ ಒಂದು ಒಂದು ಇದೆ ಈ ಕತೆ ಇದು. ಇಷ್ಟು ಹೇಳ್ತಾ ಈ ಒಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದ ಎಂಟೈರ್ ಈ ಟೀಮ್ಗೆ ಎಲ್ರಿಗೂ ನನ್ನ ಹೃದಯಪೂರ್ವಕವಾದ ಒಂದು ನಮಸ್ಕಾರಗಳು ತಿಳಿಸ್ತಾ ಆ, ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಕನ್ನಡ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ.
Correct.
Correct. <laughs> But today is a very, very important day for me. ತುಂಬ ತುಂಬ ಖುಷಿ ಆಯಿತು. My heart is so full of happiness seeing every every single body here, and and Ganesh sir is the reason for it. I don't think anybody else could do what he has done for the film, for all of us, for for this happy, happy moment.
ಇದು ನನ್ನ first Kannada film, but I have never felt like that because Ganesh sir, Prashanth sir, Srinivas Raju sir have hand held me through every single step of making of this film. And uh, Dwapara is such a beautiful song. I mean, I love this song, but thank you, Jaskaranji. Thank you, sir. Thank you, Arjun Janya sir, for the beautiful song that is, you know, booming in Kannada right now. Uh, thank you so much for your love. I, for the first time, I feel what it must have felt like to be a Kannada actor. Uh, thank you for the wonderful, wonderful welcome. And very soon, I'm going to speak only in Kannada. Uh, till then, ದಯವಿಟ್ಟು ಬಂದು ನಮ್ಮ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ಥಿಯೇಟ್ರಲ್ಲೇ ನೋಡಿ, <laughs> ಪ್ರೋತ್ಸಾಹ ಮಾಡಿ, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ನ ಗಳಿಸಿ on fifteenth of August. Thank you so much.